Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಕ್ರಿಸ್ಮಸ್ಗೆ ಅಂತಲೇ ಹಾಕಿದೆ, ಹಾಗೆ ನ್ಯೂ ಇಯರ್ವರೆಗೂ ಇರಲಿ ಅಂತೇಳ್ಬಿಟ್ಟು ಈ ಥರ ಸ್ಟಾರ್ಸ್ ಎಲ್ಲ ಹಾಕಿದ್ದೀನಿ. ನಮ್ಮ ಮನೆಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಲುಕ್ಕಾಗಿ ಕಾಣಿಸುತ್ತೆ. ನನಗಿಷ್ಟ ಈ ಥರ ಎಲ್ಲನೂ ಹಾಕೋದಕ್ಕೆ. ಕ್ರಿಸ್ಮಸ್ ದಿವಸ ತುಂಬ ತುಂಬ ಕನಸೆಲ್ಲ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಅದು ಎಲ್ಲನೂ ಕೊಲ್ಯಾಪ್ಸ್ ಆಗೋಯ್ತು. ಏನಾಯಿತು ಅಂದರೆ ನಿಮಗೆ ತೋರಿಸ್ತೀನಿ ಬನ್ನಿ, ನೀವೇ ಫೀಲ್ ಆಗ್ತೀರಾ. ನೋಡಿ, ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಇದು ನಮ್ಮ ಅಜ್ಜಿ ವೈದ್ಯ. ಹುಣಸೆಹಣ್ಣು, ಆಮೇಲೆ ಅರಿಶಿನ ಪುಡಿ, ಉಪ್ಪು, ರಂಗೋಲಿ ಪುಡಿ ಎಲ್ಲ ಹಾಕಿ ಬಿಸಿ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇಟ್ಟಿದ್ದೀನಿ ಅಂದರೆ ನಮ್ಮ ಮನೆ ಕೆಲಸದವ್ರು ಮಾಡಿ ಇಟ್ಕೊಟ್ರು. ಇದು ಏನಕ್ಕೆ ಅಂತ ನೀವು ನೋಡಿದ್ರೆ ನೀವು ಶಾಕ್ ಆಗ್ತೀರಾ. ತೋರಿಸ್ತೀನಿ ಬನ್ನಿ. ನೋಡಿ, ನನ್ನ ಕಾಲಿಗೆ ಫ್ರೆಂಡ್ಸ್, ನಾನು ಕಲೆಕ್ಷನ್ಗೆ ಹೋಗೋ ಟೈಮಲ್ಲಿ ಚೆನ್ನಾಗಿ ಬಿದ್ದು ಎದ್ದು ಬಂದೆ, ಮತ್ತೆ ಕಾಲು ಊದ್ಕೊತ್ತು, ಮತ್ತೆ ಸರಿ ಹೋಯಿತು, ಚೆನ್ನಾಗೆಲ್ಲ ಸರೋಗ್ಬಿಡ್ತು. ನನ್ನ ಕಾಲೆಲ್ಲ ಓಕೆ ಫೈನ್ ಅಂತ ನಿನ್ನೆವರೆಗೂ ಚೆನ್ನಾಗಾಗ್ಬಿಟ್ಟಿತ್ತು. ಮತ್ತೆ ಬಿದ್ದುಬಿಟ್ಟೆ ಫ್ರೆಂಡ್ಸ್. ನನಗೆ ಅದೇನೋ ಅಂತ ಗೊತ್ತಿಲ್ಲ, ನನಗೆ ಸಾಮಾನ್ಯವಾಗಿ ಏನೂ ಆಗೋದಿಲ್ಲ, ಆದರೆ ಸ್ಟಾರ್ಟ್ ಆಯಿತು ಅಂದರೆ ಅದು ಮೇಲ್ಮೇಲೆ ಮೇಲ್ಮೇಲೆ ಅದು ಅದೇನು ಬಿದ್ದ ಕಾಲಿಗೆ ಬೀಳುತ್ತೆ ಅಂತಾರಲ್ವ, ಆ ಥರ ಏಟ್ ಮೇಲೆ ಏಟ್ ಆಗ್ತಾ ಇರುತ್ತೆ ಆಗ್ತಾ ಇರುತ್ತೆ. ಮತ್ತೆ ಕಾಲು ಉಳುಕ್ತು ನನಗೆ, ಮತ್ತೆ ಕಾಲು ಸ್ಲಿಪ್ ಮಾಡಿಕೊಂಡೆ, ಮತ್ತೆ ಇದೇ ನನಗೆ ವನವಾಸ ಆಯಿತು. ಬಟ್ ಹಾಸ್ಪಿಟ್ಲ್ಗಳಿಗೆ ಹೋಗ್ಬಿಟ್ರೆ ಇಷ್ಟು ದಪ್ಪ ಕಟ್ಟಾಕ್ಬಿಡ್ತಾರೆ. ನಾನು ಇಂಜೆಕ್ಷನ್ ಟ್ಯಾಬ್ಲೆಟ್ ಮಾತ್ರ ಇಸ್ಕೊಂಬಂದೆ, ಬಟ್ ನನ್ನ ಕಟ್ಟುಗಳು ಇಷ್ಟ ಆಗೋದಿಲ್ಲ. ಇದನ್ನು ಬಂದು ಸ್ವಲ್ಪ ತಿಟ್ಕೊಂಡು ಬಿಸಿನೀರಲ್ಲಿ ತೊಳ್ಕೊಂಡು ಇಟ್ಕೋಬೇಕು. ನನ್ನ ಫೇಸು ನಾನು ಯಾವ ಥರ ಆಗಿಬಿಟ್ಟಿದ್ದೀನಿ ನೋಡಿ, ನೋವು ತಡೆದು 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 ನನಗಂತೂ ಸಾಕಾಗ್ಬಿಟ್ಟಿದೆ. ನೆಕ್ಸ್ಟ್ ಬಂದು ನನ್ನ ಕಾಲೀಗ ಇಷ್ಟು ಆಗಿದೆ, ಈಗ ಸ್ವಲ್ಪ ಊತ ಎಲ್ಲ ಕಮ್ಮಿ ಆಗಿದೆ, ಮತ್ತೆ ನೈಟ್ಗೆ ಹಾಕ್ಕೋಬೇಕು. ಈಗ ನಾನು ನಿಮ್ಗೊಂದು ವಿಷಯ ಹೇಳಬೇಕು. ನ್ಯೂ ಇಯರ್ ಅಂದರೆ ಹೊಸ ವರ್ಷಕ್ಕೆ ಇಂದ ನಾವು ಸ್ಟಾರ್ಟ್ ಮಾಡೋಣ. ನಾವು ಏನು ತಗೊಳ್ಳೋಣ, ಯಾವ ಗೋಲ್ಡ್ ಪರ್ಚೇಸ್ ಮಾಡೋಣ, ನೆಕ್ಲೆಸ್ ತಗೊಳ್ಳೋದಾ, ಬ್ಯಾಂಗಲ್ಸ್ ತಗೊಳ್ಳೋದಾ ಅನ್ನೋದ್ರ ಬಗ್ಗೆ ನೀವು ಥಿಂಕ್ ಮಾಡಿ. ಈಗ ಇಂದನೇ ಮನಿ ಸೇವಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಹೊಸ ಈ ಹೊಸ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವಿಂದ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ವರೆಗೆ one year money saving plan ಮಾಡಿ. ನೆಕ್ಸ್ಟ್ ಇಯರ್ಗೆ ನೀವು ನಿಮ್ಗೆ ಇಷ್ಟ ಆಗ್ತದ್ದು ಅಂದರೆ ನಿಮ್ಗೆ ಏನು ಇಷ್ಟನೋ ಅದನ್ನು ತಗೊಳ್ಳೋದಕ್ಕೆ ನೀವು ಟ್ರೈ ಮಾಡಿ. ಈ ಎರಡು ಸಾವಿರದ ಇಪ್ಪತ್ತೈದಿಗೆ ನೀವು ಸ್ಟಾರ್ಟ್ ಮಾಡಿ ಮನಿ ಸೇವಿಂಗ್ ಮಾಡೋದು ಮಾಡಿ. ನೀವು ಗೋಲ್ಡ್ ಪರ್ಚೇಸ್ ಮಾಡಿ. ದಿನೇ ದಿನೇ ಗೋಲ್ಡ್ ರೇಟ್ ಗಗನಕ್ಕೆ ಎಕ್ತಾ ಇದೆ, ಒಂದಕ್ಕಿಂತ ಒಂದು ಬೆಲೆ ಜಾಸ್ತಿ ಆಗ್ತಾಯಿದೆ. ನೀವು ಈಗ ಈಗಿಂದನೇ ಪರ್ಚೇಸ್ ಮಾಡಿ ನೀವು ಇಟ್ಕೊಳ್ಳೋದ್ರಿಂದ ನಿಮ್ಮ ಮಕ್ಕಳ ಫ್ಯೂಚರ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಆದಷ್ಟು ಗೋಲ್ಡ್ ಸೇವಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಹಣನೂ ಉಳಿತಾಯ ಆಗುತ್ತೆ. ಮುಂದೆ ಬರ್ತಕ್ಕಂತಹ ಫ್ಯೂಚರ್ ನೆನೆಸಿ ಭಯ ಪಡ್ತಕ್ಕಂಥ ಅಗತ್ಯ ಇರೋದಿಲ್ಲ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.